ಮೊಟ್ಟ ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕದಲ್ಲಿ ಕಿಡ್ನಿ ಕ್ಯಾನ್ಸರ್ ರೋಗಿಗೆ ಯಶಸ್ವಿ ಚಿಕಿತ್ಸೆಯನ್ನು ಕಲಬುರಗಿಯ ಪ್ರತಿಷ್ಠಿತ ಆಸ್ಪತ್ರೆಯಾದ ಮಣ್ಣೂರು ಹಾಸ್ಪಿಟಲ್ನಲ್ಲಿ ನೀಡಲಾಗಿದೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅರುಣ್ ಕುಮಾರ್ ಬಾರಡ ಅಂತ ಹೇಳಿ. ನಾನು ಕ್ಯಾನ್ಸರ್ ತಜ್ಞನಾಗಿ ಮಣೂರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹು ಆ, ಕಷ್ಟಕರವಾದ ಹಾಗೂ ಬಹಳ ಚಾಲೆಂಜಿಂಗ್ ಕೇಸನ್ನು ಇವತ್ತಿನ ದಿನ ನಾವು ಮಾಡಿ, ಅದು successfully patient less than hundred hours ಒಳಗಡೆ ರಿಕವರ್ ಆಗಿ, ಸಂಪೂರ್ಣವಾಗಿ ರಿಕವರ್ ಆಗಿ ಇವತ್ತು ಹೋಗ್ತಾ ಇರೋದು, ಇದು ಬಹಳ ದೊಡ್ಡ ಹೆಮ್ಮೆಯ ವಿಷಯ ನಮ್ಮೆಲ್ಲರಿಗೂ, ಈ ಎಲ್ಲ ವೈದ್ಯರ ತಂಡರಿಗೂ ಬಹಳ ಹೆಮ್ಮೆಯ ವಿಷಯ. ಪೇಷಂಟು ನೂರು ಗಂಟೆ ಒಳಗಡೆ ಸರ್ಜರಿ ಆದ ನಂತರ ಚೇತರಿಸ್ಕೊಂಡು ಇವತ್ತು ಖುಷಿಯಾಗಿ ನಡ್ಕೊಂಡು ಅವ್ರ ಮನೆಗೆ ಹೋಗು ಹೋಗುವಂಥ ಪರಿಸ್ಥಿತಿ. ಆ, ಭಾಳ ಸಕ್ಸಸ್ಫುಲ್ಲಾಗಿ ರಿಕವರ್ ಆಗಿದ್ದಾನೆ. ಅರವತ್ತೈದು ವರ್ಷದ ಈ ಒಬ್ಬ ವ್ಯಕ್ತಿ ಆ, ಅವಾಗವಾಗ ಆಗಾಗ್ಗೆ ಅವನಿಗೆ ಹೊಟ್ಟೆ ನೋವು ಬರುವಂಥದ್ದು, ಯೂರಿನಲ್ಲಿ ಬ್ಲಡ್ ಹೋಗುವಂಥದ್ದು, ಏಕಿ ಮಾಡಬೇಕಾದ್ರೆ ಬ್ಲಡ್ ಹೋಗುವಂಥದ್ದು, ಈ ಥರ ಒಂದು ಸಮಸ್ಯೆಗಳಿಂದ ಸುಮಾರು ಒಂದು ತಿಂಗಳಿಂದ ಬಳಲ್ತಾ ಇದ್ದ. ಅವನಿಗೆ ಅದು ಆ, ಬಹಳಷ್ಟು ದಿನದಿಂದ ಈ ತ್ರಾಸಿದ್ರು ಅವನು ಸ್ವಲ್ಪ ನಿರ್ಲಕ್ಷ್ಯ ಮಾಡ್ಕೊಂಡೇ ಬಂದಿದ್ದ. ಇಲ್ಲಿ ಬಂದ ನಂತರ ನಾವು ಅದು ಎಲ್ಲ ಪ ತಪಾಸಣೆ ಎಲ್ಲ ಮಾಡಿದ ನಂತರ ನಮಗೆ ಕಂಡು ಬಂದಿದ್ದು ಆ, ಎರಡು ಅಚ್ಚರಿಯ ವಿಷಯ ಏನಂತ ಹೇಳಿದ್ರೆ, ಒಂದು ಕಿಡ್ನಿ ಕ್ಯಾನ್ಸರ್, ಅದು ಆ, ಆ ಹೃದಯಕ್ಕೆ ಹೋಗುವಂಥ ಒಂದು ದೊಡ್ಡ ರಕ್ತನಾಳದೊಳಗಡೆ ಕ್ಯಾನ್ಸರ್ ಸ್ಪ್ರೆಡ್ ಆಗಿತ್ತು. ಕಿಡ್ನಿಯಿಂದ ಸ್ಟಾರ್ಟ್ ಆಗಿ ರಕ್ತನಾಳ ನಾಳದೊಳಗೆ ಎಂಟ್ರಾಗಿ ಹಾರ್ಟಿಗೆ ಹೋಗುವಂಥ, ಹೃದಯಕ್ಕೆ ಹೋಗುವಂಥ ಒಂದು ಬಹುದೊಡ್ಡ ರಕ್ತನಾಳದೊಳಗೆ ಕೂಡ ಕ್ಯಾನ್ಸರ್ ಗೆಡ್ಡೆ ಹರಡಿತ್ತು. ಅದಾದ ನಂತರ ಪೇಷಂಟ್ಗೆ ತಪಾಸಣೆ ಮಾಡುವಾಗ ನಮ್ಗೆ ಇದನ್ನು ಕಂಡು ಬಂತು, patient was having active tuberculosis, ಕ್ಷಯರೋಗದಿಂದ ಕೂಡ ಬಳಲುತ್ತಿದ್ದ ಪೇಷಂಟ್. ಅದು ಕೂಡ ಅವನು ನಿರ್ಲಕ್ಷ್ಯ ಮಾಡಿ ಆ, ಅದರ ಬಗ್ಗೆ ಸರಿಯಾಗಿ ತಪಾಸಣೆ ಇದಕ್ಕಿಂತ ಮುಂಚೆ ಮಾಡಿರಲಿಲ್ಲ. ಈ ಪೇಷಂಟ್ಗೆ ತಪಾಸಣೆ ಮಾಡಿದ ನಂತರ ಎಲ್ಲ ಪ ಅದಕ್ಕೆ ಬೇಕಾಗುವ ಸರಕು ಸಾಮಗ್ರಿಗಳು ಎಲ್ಲ ಸರ್ಜಿಕಲ್ ಎಕ್ವಿಪ್ಮೆಂಟ್ಸ್ ಮತ್ತು ಒಂದು ಸರ್ ಸರ್ಜರಿ ಮಾಡುವಂಥ ಅನಸ್ತೀಶಿಯಾ ಟೀಮ್ ಎಲ್ಲರೂ ಸೇರಿ ಒಂದು ತಂಡ ರಚನೆ ಮಾಡಿ, ಇದು ಒಂದು ಸರ್ಜರಿ ಕೈಗೊಳ್ಳಲೇಬೇಕು ಅಂತ ಹೇಳಿ ಎಲ್ಲ ರಿಸ್ಕ್ ಇದೆಲ್ಲ ಅಸೆಸ್ ಮಾಡಿ ನಾವು ಸರ್ಜರಿ ತೊಗೊಂಡ್ವಿ. ಸರಿ ಸುಮಾರು ಎಂಟು ಗಂಟೆಗಳ ಕಾಲ ಸತತವಾಗಿ ಸರ್ಜರಿ ನಡೀತು. ಸರ್ಜರಿ ನಡೆದ ನಂತರ ಆ, ಬಾ ಭಾಳ ಚೆನ್ನಾಗಿ ನಮ್ಮ ಅನಸ್ತೀಶಿಯಾ ಟೀಮ್ ಅದನ್ನು ಮ್ಯಾನೇಜ್ ಮಾಡಿದ್ರು. ಆ ರಕ್ತನಾಳದೊಳಗೆ ಹರಡಿದ್ದ ಕ್ಯಾನ್ಸರ್ ಗೆಡ್ಡೆಯನ್ನು ಕೂಡ ನಾವು ಸಕ್ಸಸ್ಫುಲಿ ಅದನ್ನು ಕ್ಲಿಯರ್ ಮಾಡಿದ್ದೀವಿ. ಎಲ್ಲ ಇವತ್ತಿನ ದಿನ ನೂರು ಗಂಟೆ ಒಳಗಡೆ ಪೇಷಂಟ್ ಭಾಳ ಚೆನ್ನಾಗಿ ಚೇತರಿಸ್ಕೊಂಡು ಆ, ಇವತ್ತಿನ ದಿನ ಮನೆಗೆ ಹೋಗುವಂಥ ಇದರಲ್ಲಿ ರೆಡಿಯಾಗಿದ್ದಾರೆ.
ಐವತ್ತೈದು ವರ್ಷದ ಅಲ್ಲಾ ಬಕಾಶ್ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ನಿವಾಸಿ. ಕಳೆದ ಒಂದು ತಿಂಗಳಿಂದ ಮೂತ್ರದಲ್ಲಿ ರಕ್ತ ಸೋರಿಕೆಯಾಗುತ್ತಿದ್ದು, ಪರೀಕ್ಷೆ ಮಾಡಿದಾಗ ಕ್ಯಾನ್ಸರ್ ಎಂದು ದೃಢಪಟ್ಟಿದೆ. ಎಲ್ಲ ಖಾಸಗಿ ಆಸ್ಪತ್ರೆ ತೋರಿಸಿದಾಗ ಚಿಕಿತ್ಸೆಗಾಗಿ ಬೆಂಗಳೂರು ಹಾಗೂ ಹೈದರಾಬಾದ್ ಕಳಿಸಲು ಚಿಂತಿಸಿದ್ರು. ಆದರೆ ಕಲಬುರಗಿಯ ಮಣ್ಣೂರು ಆಸ್ಪತ್ರೆಯಲ್ಲಿ ಅಪರೂಪದ ಹಾಗೂ ಸವಾಲಿನ ಶಸ್ತ್ರಚಿಕಿತ್ಸೆ ಮಾಡಿ ಯಶಸ್ವಿಯಾಗಿದ್ದಾರೆ.
ನನಗೆ ಭಯಂಕರ ಭಾಳ ತ್ರಾಸು ಐತ್ರಿ. ನಮ್ಮ ಮಕ್ಕಳು.
ಒಂದು ದೌರ್ಬಲ್ಯ. ನಮ್ಮ ಮಕ್ಕಳು ಬೆಳಗಾವಿ ತಿರುಗಾಡಿದ್ರಿ. ಈ ಫಾರೂಖತಿ ಡಾಕ್ಟ್ರ್ ಎಮ್ ಡಿ ಅವರು, ಅವ್ರ ಆಶೀರ್ವಾದದಿಂದ ಅರುಣ್ ಕುಮಾರ್ ಡಾಕ್ಟ್ರ್ ಅಂತ ಅವರು ಹೆಸರು ಹೇಳಲಿಕ್ಕೆ ಆಗಲ್ಲ ರೀ. ಭಯಂಕರ ಮೀನಾವತಿ ದೌರ್ಬಲ್ಯ ತ್ರಾಸಿತ್ತು. ಇವತ್ತು ಆಗೋತು ಜೀವ ಅಂತಂದರು. ಈ ಮನೋಜ್ ಡಾಕ್ಟ್ರ್ ಆಶೀರ್ವಾದದಿಂದ ಸಂಜೆ ಹನುಮಂತ ಸಂಜೀವಿನಿ ಕೊಟ್ಟಾಗ ಹಂಗೆ ಫಾರೂಕ್ ಎಮ್ ಡಿ ಅವರು ನಮ್ಗೆ ಸಂಜೀವಿನಿ ಕಂಡು ಕೊಟ್ಟರು. ನಮ್ಗೆ ಭಾಳ ನನಗೆ ಹೊಸ ಜೀವನ ಕೊಟ್ಟರು. ಅದು ನನ್ನ ಮನ್ಸಿಗೆ ಭಾಳ ಹಿಗ್ಗದ ರೀ, ಭಾಳ ತೊಂದರೆ ಸಂತೋಷ ಅದ ರೀ. ಎಷ್ಟೇ ನೋಡಿ ಸರ್, ಇದರಿಂದ ಎಲ್ಲ ಆರಾಮಿದ್ದೀನಿ, ಶಿಸ್ತಿದ್ದೀನಿ. ಅದು ನಮ್ಮ ಮಕ್ಕಳದೊಂದು ಪ್ರಯತ್ನ ಫಲ ರೀ ಸರ್. ನಮ್ಮ ಮಕ್ಕಳ ಪ್ರಯತ್ನ ಫಲ ನಮಗೆ ಸಿಕ್ತು ಸರ್. ಈ ಮಣೂರ್ ಹಾಸ್ಪಿಟ್ಲ್ ನಮ್ಗೆ ಪುನರ್ಜನ್ಮ ಕೊಡ್ತು ನಮ್ಗೆ ಸರ್.
ಸರ್, ಡಾಕ್ಟರ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಲ್ಲ ಅಂತ ಅಲ್ಲತ್ತಿರಲ್ಲ, ಅವಾಗ ಏನು ಏನು ಅನಿಸ್ತು ನಿಮ್ಗೆ?
ಏನು ಸರ್?
ಬೇರೆ ಡಾಕ್ಟರ್ ನಿಮಗೆ ಟ್ರೀಟ್ಮೆಂಟ್ ಮಾಡಲ್ಲ ಅಂತ ಹೇಳಿದಿರಲ್ಲ.
दूसरे ದವಾಖಾನೆ ಮೇ ಬೇರೆ ಡಾಕ್ಟ್ರ್ ಬಳಿ ಹೋದರು, ಟ್ರೀಟ್ಮೆಂಟ್ ಆಗಲ್ಲ ಅಂತ ಹೇಳಿದ್ರು. ಅವಾಗ ಏನು ಅನ್ನಿಸ್ತು?
ಯಾವಾಗ ಏನು ಟ್ರೀಟ್ಮೆಂಟ್ ಆಗಲ್ಲ. ಅದು ಹಲವಾರಿಲ್ಲ. ಒಬ್ರು ಬೆಂಗ್ಳೂರಿಗೆ ಹೋಯ್ನವರು, ಒಬ್ರು ಹಾಸ್ಪಿ ಹೈದ್ರಾಬಾದ್ಗೆ ಹೋಯ್ನವರು. ನಮ್ಮ ಮಕ್ಕಳು ಮನ್ಯಾಗ ತಂದು ಹಾಕಿ ಬುಕ್ ಕೈಯಾಗ ಹಿಡ್ಕೊಂಡು ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಅಲ್ಲಿ ಹೋಗಿ ಬಂದ್ವಿ, ಇಲ್ಲಿ ಹೋಗಿ ಬಂದ್ವಿ, ಮತ್ತೊಂದು ಹಾಸ್ಪಿಟ್ಲ್ಗೆ ಹೋದ್ರು ಅಲ್ಲಿ ಹೇಳ್ಯಾರ ಅಂದ್ರೆ ಬೆಂಗ್ಳೂರು ಒಯ್ಯೋದು. ಅಲ್ಲೇ ದುಡ್ಡು, ಆರ್ಥಿಕ ಪರಿಸ್ಥಿತಿ, ಎಲ್ಲಿ ಹೋಯ್ತಾರೆ ನಮ್ಮ ಮಕ್ಕಳು, ಏನು ಮಾಡ್ತಾರೆ? ನಮ್ಮ ನಾವು ಆಸೆನೇ ಬಿಟ್ಟುಬಿಟ್ರಿ.
ಬೇರೆ ಡಾಕ್ಟ್ರ್ ಬಲೋನ ನಿಮ್ಗೆ ಟ್ರೀಟ್ಮೆಂಟ್ ಆಗ್ತದ, ಹದಿನೈದು ಲಕ್ಷ ಆಗ್ತದ, ಇಪ್ಪತ್ತು ಲಕ್ಷ ಆಗ್ತದ.
ಹತ್ರ ಸಹಾಯದಕ್ಕಾಗಿ ಆಸೆನೇ ಬಿಟ್ಟಿದ್ದೀರಿ ನಾನು.
ಮತ್ತೆ ಇವ್ರು ಆಪರೇಷನ್ ಮಾಡಿದ್ರಲ್ಲ, ಈಗ ಏನು ಅನಿಸ್ತಾ ಇದೆ?
ತಂದೆಯವರು ಏನಿಲ್ಲ ಸರ, ಆ್ಯಸ್ it ಇದ್ದಂಗೆ ಐತಿ ನೋಡಿರಿ, ಆರಾಮ್.
Okay, thank.
ಒಟ್ಟಾರೆಯಾಗಿ ಅದೇನೇ ಇರಲಿ, ವೈದ್ಯರ ಮೇಲೆ ಹಲ್ಲೆ ಮಾಡುತ್ತಿರುವ ಅನೇಕ ಘಟನೆಗಳು ಬೆಳಕಿಗೆ ಬರುತ್ತಿದ್ರೂ ಇಂಥ ಪ್ರಕರಣಗಳಲ್ಲಿ ವೈದ್ಯೋ ನಾರಾಯಣ ಹರಿ ಎಂಬುದು ಸಾಬೀತಾಗಿದೆ. Bureau report, T V seven News Karnataka.